ಗೋಮತಿಗೆ ಸ್ವಲ್ಪ ದುರಂಕಾರ. ತನಗೆ ಓದಿರೋ ಸೊಸೆನೇ ಬೇಕು, ಅದು ಸಿಟಿ ಸೊಸೆನೇ ಬೇಕು, ಫ್ಯಾಷನ್ ಆಗಿರಬೇಕು ಅನ್ನೋ ಮೊಂಡುತನ. ತನ್ನ ಹಿರಿ ಮಗ ಪ್ರೀತಿ ಮಾಡಿ ಯಾವುದೋ ಹಳ್ಳಿ ಹುಡುಗಿನ ಮದುವೆ ಆದ ಅನ್ನೋ ಕಾರಣಕ್ಕೆ ಮನೆಯಿಂದಾನೇ ಹೊರಗೆ ಹಾಕಿರ್ತಾಳೆ. ತನ್ನ ಮನೇಲಿ ತಾನು ಹೇಳ್ದಾಗೆ ಇರಬೇಕು, ಸೊಸೆ ಆದೋಳು ತುಂಬ ಓದಿರಬೇಕು, ಫ್ಯಾಷನ್ ಆಗಿರಬೇಕು ಅನ್ನೋ ಗೋಮತಿಗೆ ಕಿರಿ ಸೊಸೆ ಹೇಗಿರೋಳು ಸಿಗ್ತಾಳೆ ಅನ್ನೋದನ್ನ ನಾವು ನೋಡೋಣ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ ಹಾಗೆ ಸಪೋರ್ಟ್ ಮಾಡಿ. ಓಹೋ, ಏನ್ ಜಾನ್ಕಮ್ಮ, ಇಲ್ಲಿವರೆಗೂ ನಿಮ್ಮ ಪಾದ ಬೆಳೆಸ್ಬಿಟ್ಟಿದ್ದೀರಾ? ಏನ್ ಮತ್ತೆ ವಿಶೇಷ? ಅದೇನಿಲ್ಲ ಗೋಮತಿ, ನಿಮ್ಮ ಮಗನಿಗೆ ಹುಡುಗಿ ಹುಡುಕ್ತಿದ್ದಾರೆ ಅಂತ ಗೊತ್ತಾಯ್ತು, ಎಲ್ಲರೂ ಹೇಳಿದ್ರು. ಅದಕ್ಕೆ ನನ್ನ ಮಗಳಿಗೂ ಸಂಬಂಧ ನೋಡ್ತಾ ಇದ್ವಿ. ನಿಮ್ಮ ಸಂಬಂಧ ಬೆಳೆಸೋಣ ಅಂತ ಒಂದು ಮಾತು ನಿಮ್ಮ ಹತ್ರ ಕೇಳಿದ್ರೆ ಚೆನ್ನಾಗಿರತ್ತಲ್ವಾ, ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಮನೆಗೆ ಬಂದೆ. ಏನು, ನಿಮ್ಮ ಮಗಳನ್ನ ನನ್ನ ಮನೆ ಸೊಸೆ ಮಾಡ್ಕೊಳ್ಬೇಕಾ? ನನಗೂ ಇದರಲ್ಲಿ ಯಾವುದೇ ಅಭ್ಯಂತರ ಇಲ್ಲ ನೋಡಿ, ನನಗೂ ಖುಷಿ ಆಯಿತು. ಆದರೆ ನಿಮ್ಮ ಸುಪುತ್ರಿ ಅದು ಎಷ್ಟು ಓದಿದಾಳೆ ಜಾನಕಿ? ಅದು ನನ್ನ ಮಗಳು ಹೇಳ್ಕೊಡೋ ಅಷ್ಟೆಲ್ಲ ಓದಿಲ್ಲ ಕಣೆ ಗೋಮತಿ, 10ನೇ ಕ್ಲಾಸ್ವರೆಗೂ ಓದಿದಾಳೆ. ನೋಡೋದಕ್ಕೆ ತುಂಬ ಸುಂದರವಾಗಿದ್ದಾಳೆ ಕಣೆ. ನಿನ್ನ ಮಗನಿಗೂ ಅವಳಿಗೂ ಹೇಳಿ ಮಾಡಿಸಿದ ಜೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಏನೇನು 10ನೇ ಕ್ಲಾಸ್ ಓದಿದ್ದ? ನನ್ನ ಮಗನ MBA ಮಾಡಿಸಿದ್ದೀನಿ, ಅವನ್ನ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಾಡಬೇಕು ಅಂತ. ಅಂತವನಿಗೆ 10ನೇ ಕ್ಲಾಸ್ ಫೇಲ್ ಆಗಿರೋ ನಿನ್ನ ಮಗಳನ್ನ ಮದುವೆ ಮಾಡು ಅಂತಿದ್ಯಾ? ಅಯ್ಯೋ, ಏನಾಗತ್ತೆ ಗೋಮತಿ, ಹಳ್ಳಿ ಹುಡುಗಿ ಸಂಸ್ಕಾರ ಎಲ್ಲ ಇರತ್ತೆ, ವಿದ್ಯೆ ಒಂದಿಲ್ಲ ಅಂದ್ರೆ ಏನಾಗತ್ತೆ? ನೋಡಿ ಜಾನ್ಕಮ್ಮ, ನನ್ನ ಮಗನಿಗೆ MBA ಮಾಡಿಸಿರೋದು ನಿಮ್ಮಂತ ಹಳ್ಳಿಲಿರೋ ಮೂದೇವಿಗಳನ್ನ ನಮ್ಮನೆ ಸೊಸೆ ಮಾಡ್ಕೊಳ್ಳೋದಕ್ಕಲ್ಲ. ನನ್ನ ಮಗನಿಗೆ ಸಿಟಿನಲ್ಲಿ ಓದಿರೋ ಫ್ಯಾಷನ್ ಆಗಿರೋ ಹುಡುಗಿನ ತಂದು ಮದುವೆ ಮಾಡ್ಬೇಕು ಅಂತ. ಸಾಕ್ ಬಾಯ್ ಮುಚ್ಚು ಗೋಮತಿ, ಈ ದುರಂಕಾರ ಅದ್ ಎಷ್ಟ್ ದಿನ ಇರತ್ತೆ ನಾನು ನೋಡ್ತೀನಿ. ನಿನ್ ಮಗನಿಗೆ ಅದ್ ಯಾವ ತ್ರಿಪುರ ಸುಂದರಿನ ಮದ್ವೆ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ಸೀಮಿಗಿಲ್ದಿರೋ ಮಗ ನಿನಗ್ ಮಾತ್ರ ಇರೋ ಹಾಗೆ ಆಡ್ತಿದ್ದಾಳೆ. ನೋಡು ಕಿರಿಮಗನೆ, ನಿನ್ನಣ್ಣ ಅಂತೂ ಯಾವ್ದೋ ಹಳ್ಳಿ ಗಮಾರಿನ ಮದ್ವೆ ಆಗಿದ್ದಾನೆ. ಅವಳಿಗೋ ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಬರೋದಿಲ್ಲ ಅಂತೋಳು ಹಾಗಿರೋಳ್ನ ಪ್ರೀತಿ ಮಾಡಿ ಬೇರೆ ಮದ್ವೆ ಆಗಿದ್ದಾನೆ. ಅಂತ ಹುಡುಗಿನ ನೀನ್ ಮಾತ್ರ ಮದ್ವೆ ಆಗ್ಬೇಡ. ನಾನ್ ನೋಡೋ ಸಿಟಿ ಸುಂದ್ರಿನೇ ನೀನ್ ಮದ್ವೆ ಆಗ್ಬೇಕು. ಎಲ್ರೂ ನನ್ಗೆ ಎದುರು ಮಾತಾಡ್ತಾರಲ್ವಾ, ಅವ್ರಿಗೆಲ್ಲ ತೋರಿಸ್ತೀನಿ ನಿನ್ಗೆಂತ ಸಿಟಿ ಹುಡುಗಿನ ಮದ್ವೆ ಮಾಡ್ತೀನಿ ಅಂತ.
ಅಯ್ಯಯ್ಯಯ್ಯೋ, ಇವಾಗ ನಾನು ಪ್ರೀತಿ ಮಾಡ್ತಿರೋ ಹುಡುಗಿ ಹಳ್ಳಿಯವಳು ಅಂತ ಗೊತ್ತಾದರೆ ಅಮ್ಮ ದೇವ್ರಾಣೆ ನನಗೆ ಮದುವೆ ಆಗೋದಕ್ಕೆ ಬಿಡೋದಿಲ್ಲ. ಏನು ಮಾಡಲಿ ಇವಾಗ?
ಲೋ ಕಿರಿಮಗ್ನೆ, ಏನೋ ಯೋಚನೆ ಮಾಡ್ತಿದ್ಯಾ? ನಾನು ಹೇಳಿದ್ದೆಲ್ಲ ನಿನ್ಗೆ ಅರ್ಥ ಆಯ್ತಾ?
ಅದು ಅಮ್ಮ, ನಾನು ರೇಖಾ ಅನ್ನೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ.
ಹಾಂ, ಅವಳು ನೀನು ಹೇಳ್ದಾಗೆ ಸಿಟಿ ಹುಡುಗಿನೇ ಅಮ್ಮ. ಅವಳಿಗೆ ತಂದೆ ತಾಯಿ ಯಾರೂ ಇಲ್ಲ, ಓದಿರೋದೆಲ್ಲ ಫಾರಿನಲ್ಲಿ. ಹಾಗಾಗಿ ಅವಳು ತುಂಬ ಫ್ಯಾಷನ್ ಆಗಿದ್ದಾಳಮ್ಮ. ಅದಕ್ಕೆ ಬೇಡ ಅಂತ ನಾನೇ ಬಿಟ್ಬಿಟ್ಟೆ. ನಿನಗೆ ಹೇಗೂ ಅವಳು ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೆ ನಾನು ನಿನಗೆ ಹೇಳಲಿಲ್ಲ ಅಂದರೆ ನೀನು ಬೇಜಾರು ಮಾಡ್ಕೋತೀಯಲ್ಲ, ಅದಕ್ಕೆ ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ನೀನೇನು ಚಿಂತೆ ಮಾಡಬೇಡ ಅಮ್ಮ, ನಾನು ನೀನು ಹೇಳಿ ತೋರಿಸಿದ ಹುಡುಗಿನೇ ಮದುವೆ ಆಗ್ತೀನಿ.
ಅಯ್ಯಯ್ಯೋ, ಹೌದೇನೋ ಮಗ್ನೆ, ಅಂತೂ ನನ್ನ ಹೆಸರು ಉಳ್ಸೋದಕ್ಕೆ ನೀನೊಬ್ಬ ಇದೀಯಾ ಕಣೋ. ತಂದೆ ತಾಯಿ ಇಲ್ದಿದ್ರೆ ಏನಂತೋ, ಅವಳು ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಅಷ್ಟು ಅಲ್ಲದೆ ಫ್ಯಾಷನ್ ಆಗಿದ್ದಾಳೆ ಅಂತ ಬೇರೆ ಹೇಳ್ತಿದ್ಯಾ. ನನ್ನ ಸೊಸೆ ಆಗೋದಕ್ಕೆ ಅದಿಷ್ಟಿದ್ರೆ ಸಾಕು ಬಿಡೋ, ನನಗಂತೂ ಇಷ್ಟ ಆಗ್ತಾಳೆ. ರೇಖಾ ಹಳ್ಳಿ ಹುಡುಗಿನೇ ಆಗಿರ್ತಾಳೆ. ಗೋಮತಿ ಅಂದ್ಕೊಂಡಿರೋ ಅಷ್ಟು ಓದದೇ ಇದ್ರೂ ಅವಳ ಮಟ್ಟಿಗೆ ಸೆಕೆಂಡ್ PU ಓದಿರ್ತಾಳೆ. ಸಂಜಯ್ ಅವಳನ್ನ ತುಂಬ ಪ್ರೀತಿ ಮಾಡ್ತಾ ಇರ್ತಾನೆ. ಹಾಗಾಗಿನೇ ತಾಯಿ ಹತ್ರ ಏನೋ ಸುಳ್ಳು ಹೇಳಿ ಹೇಗೋ ಮಾಡಿ ಮದುವೆಗೆ ಒಪ್ಪಿಸ್ತಾನೆ. ಗೋಮತಿ ಮನೆಗೆ ಸೊಸೆ ಬಂದಿದ್ದಾಳೆ, ತನ್ನ ಎಲ್ಲ ಕೆಲಸನೂ ಅವಳೇ ಮಾಡ್ತಾಳೆ ಅನ್ಕೊಂಡು ಆರಾಮಾಗಿ 7 ಗಂಟೆವರೆಗೂ ನಿದ್ದೆ ಮಾಡ್ತಾ ಇರ್ತಾಳೆ. ಅಯ್ಯೋ, ಇದೇನತ್ತೆ, ನನಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಕೂಡ್ಲೇನೆ ಗ್ರೀನ್ ಟೀ ಕುಡಿಯೋ ಅಭ್ಯಾಸ. ನೀವೇ ತರ್ತೀರಾ ಅಂತ ಕಾಯ್ತಾ ಇದ್ದೀನಿ, ಆದ್ರೆ ನೀವಿನ್ನೂ ಮಲ್ಗೆ ಇದ್ದೀರಲ್ಲ, ಮೊದಲು ಎದ್ದೇಳಿ ಅತ್ತೆ. ಅಯ್ಯೋ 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 ಅಯ್ಯೋ, ಇವಳಿಗೆ ನಾನು ಅತ್ತೆನಾ ಅಥವಾ ನನಗೆ ಇವಳು ಅತ್ತೆನಾ? ಅತ್ತೆನೇ ಸೊಸೆಗೆ ಆರ್ಡ್ರ್ ಮಾಡ್ದಾಗೆ ನನಗೆ ಆರ್ಡ್ರ್ ಮಾಡ್ತಿದ್ದಾಳಲ್ಲ ಇವಳು. ಅಲ್ಲಮ್ಮ ರೇಖಾ, ಅದು ನೀನು ಈ ಮನೆ ಸೊಸೆ. ನೋಡಿ ಅತ್ತೆ, ನಾನಿವಾಗ ನಿಮ್ಮ ಭಾಷಣ ಕೇಳೋದಕ್ಕೆಲ್ಲ ಬಂದಿರೋದು. ಮೊದಲು ಹೋಗಿ ಗ್ರೀನ್ ಟೀ ಮಾಡ್ಕೊಂಡು ಬನ್ನಿ. ನೋಡಿ, ಇವತ್ತೇ ಕೊನೆ, ಇನ್ಮೇಲಿಂದ ಯಾವತ್ತೂ ಇಷ್ಟು ಲೇಟ್ ಆಗಬಾರ್ದು. ನಾನು ಎದ್ದೇಳೋಕ್ಕಿಂತ ಮೊದಲು ನನ್ನ ಕಣ್ಣೆದುರಿಗೆ ಗ್ರೀನ್ ಟೀ ರೆಡಿ ಇರಬೇಕು.
ಏನಾಯ್ತಮ್ಮ, ಯಾಕೆ ಒಂಥರ ಇದೆಯಲ್ಲ ಬೆಳಗ್ಗೆ ಬೆಳಗ್ಗೆ?
ಛೇ, ಇವಾಗ ಇವನ ಹತ್ರ ಇವನ ಹೆಂಡತಿ ಹೀಗೆಲ್ಲ ಹೇಳಿದ್ಲು ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ರು ಮಧ್ಯೆ ಜಗಳ ತಂದಾಗ್ದಾಗುತ್ತೆ. ಬೇಡ ಬೇಡ, ಅದೆಲ್ಲ ಹೇಳೋದು ಬೇಡ. ಅದೇನಿಲ್ಲ ಕಣೋ ಮಗ್ನೆ, ಏನೋ ನನ್ನ ಸೊಸೆಗೆ ಗ್ರೀನ್ ಟೀ ಕುಡಿಬೇಕು ಅನ್ನಿಸ್ತಿದ್ಯಂತೆ, ಅದಕ್ಕೆ ಅದನ್ನ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಗೋಮತಿಗೆ ಸೊಸೆ ಆರ್ಡ್ರ್ ಮಾಡೋದೆಲ್ಲ ಇಷ್ಟನೇ ಆಗಲ್ಲ, ಆದರೆ ಓದಿರೋ ಸೊಸೆನೇ ಬೇಕು ಅಂತ ಹಠ ಮಾಡಿರೋಳು ಅವಳೆ. ಹಾಗಾಗಿ ಏನು ಹೇಳ್ದೇನೆ ಸುಮ್ಮನಾಗ್ತಾಳೆ. ಅಯ್ಯಯ್ಯೋ, ಓದಿರೋ ಸೊಸೆ ಬೇಕು, ಸಿಟಿ ಸೊಸೆ ಬೇಕು ಅಂತ ಮದುವೆ ಮಾಡಿಸ್ಕೊಂಡ್ರೆ ಇವಳೇನು ದಿನಾ ಬೆಳಗಾದ್ರೆ ಸಾಕು ಪ್ಯಾಂಟು ಚಡ್ಡಿ ಪಡ್ಡಿ ಹಾಕೊಂಡು ಹೊರಗೆ ಹೋಗ್ತಾಳೆ. ಆ ಜಾಗಿಂಗೋ ಪಾಗಿಂಗೋ ಮಾಡೋದಕ್ಕೆ ಮನೆ ಎಲ್ಲ ಗುಡಿಸಿ ಸಾರಿಸಿ ಪೂಜೆ ಮಾಡಿ ತಿಂಡಿ ಮಾಡೋರು ಯಾರು ಹಾಗಾದ್ರೆ? ಅರೆ ರೇಖಾ, ಇದೇನಮ್ಮ ಇದು, ಬೆಳಗ್ಗೆ ಬೆಳಗ್ಗೆನೆ ಎಲ್ಲೋ ಹೊರಟಾಗಿದೆ. ಅದೇನು ಅಂದರೆ ಇವತ್ತು ತಿಂಡಿನ ನೀನೇ ಮಾಡಮ್ಮ. ಮನೆ ಸೊಸೆ ಆಗಿರೋಳು ಬೆಳಗ್ಗೆ ಬೇಗ ಎದ್ದು ಆ ಮನೆಯೆಲ್ಲ ಗುಡಿಸಿ ನೆಲ ಒರೆಸಿ ಸಾರಿಸಿ ದೇವ್ರ ಪೂಜೆ ಮಾಡಿ ತಿಂಡಿ ಮಾಡಬೇಕು, ಅದೇ ನಮ್ಮನೆ ಪದ್ಧತಿ. ಏನು, ನಾನು ಇಷ್ಟೆಲ್ಲ ಮಾಡಬೇಕಾ? ಅತ್ತೆ, ನಾನು ಮಾಸ್ಟರ್ ಡಿಗ್ರಿ ಮಾಡಿರೋದು ನಿಮ್ಮನೆ ಮುಸ್ರೆ ತಿಕ್ಕೋದಕ್ಕೂ ಅಲ್ಲ, ನಿಮ್ಮನೆ ಪದ್ಧತಿನೆಲ್ಲ ಆಚರಿಸೋದಕ್ಕೂ ಅಲ್ಲ. ನೋಡಿ, ಈ ಕೆಲಸನೆಲ್ಲ ಮಾಡಿ ನಿಮ್ಮನೆ ಕೆಲಸದವ್ರ ಹಾಗಿರೋದಕ್ಕೆ ನನಗಾಗಲ್ಲ. ಬೇಕಾದ್ರೆ ಈ ಎಲ್ಲ ಕೆಲಸನೂ ನೀವೇ ಮಾಡ್ಕೊಳ್ಳಿ.
ಇದೇನಮ್ಮ ಇದು, ಹೀಗ್ ಮಾತಾಡ್ತಿದ್ಯಲ್ಲ? ಮನೆ ಸೊಸೆ ಆಗಿರೋಳು ಇದೆಲ್ಲ ಮಾಡೋದ್ರಲ್ಲಿ ತಪ್ಪೇನಿದೆ? ಇದೆಲ್ಲ ಮಾಡಿದ್ರೆ ಮಾತ್ರ ಸಂಸಾರದಲ್ಲಿ ಸುಖವಾಗಿರೋಕ್ ಸಾಧ್ಯ. ನೋಡಿ ಅತ್ತೆ, ನಾನ್ ಇಷ್ಟೆಲ್ಲ ಓದ್ಕೊಂಡು ನಿಮ್ಮನೆ ಮುಸ್ರೆ ತಿಕ್ಕೋದಕ್ಕಂತೂ ಆಗಲ್ಲ. ನಿಮ್ಮನೆ ಮುಸ್ರೆ ತಿಕ್ಕೋದಕ್ಕೆ ಜನ ಬೇಕು ಅಂತಾಗಿದ್ರೆ ಯಾವ್ದಾದ್ರೂ ಹಳ್ಳಿ ಹುಡುಗಿನೇ ನಿಮ್ ಮಗನಿಗೆ ಮದ್ವೆ ಮಾಡ್ಬೇಕಿತ್ತು. ಇಷ್ಟೊಂದು ಓದಿರೋ ನನ್ನ ಯಾಕೆ ನಿಮ್ಮನೆ ಸೊಸೆ ಮಾಡ್ಕೊಂಡ್ರಿ? ಅರೆ, ಅವಾಗಿಂದ ನೋಡ್ತಾನೆ ಇದೀನಿ, ಯಾಕೆ ಸೊಸೆ ಮಾಡ್ಕೊಂಡ್ರಿ, ಯಾಕೆ ಸೊಸೆ ಮಾಡ್ಕೊಂಡ್ರಿ ಅಂತ ಕೇಳ್ತಿದ್ಯಲ್ಲ. ನೀನು ನನ್ ಮಗನ್ ಇಷ್ಟಪಟ್ಟೆ ಮದ್ವೆ ಆಗಿರೋದು ತಾನೇ, ಹಾಗಾಗಿ ನೀನು ಮನೆಗೆ ಹೊಂದ್ಕೊಂಡು ಹೋಗ್ಬೇಕು ತಾನೇ. ಹೆಲೋ ಅತ್ತೆ, ನನಗ್ ನಿಮ್ಮನೆ ವಾತಾವರಣ ಹೀಗಿದೆ ಅಂತ ಗೊತ್ತಿದ್ದಿದ್ರೆ ನಾನ್ ಯಾಕೆ ನಿಮ್ಮನೆ ಸೊಸೆ ಆಗ್ತಿದ್ದೆ? ನಿಮ್ ಮಗ ನನ್ನಮ್ಮಂಗೆ ಫ್ಯಾಷನ್ ಆಗಿರೋ ಹುಡುಗಿನೇ ಬೇಕು, ಹಾಗೆ ಹೀಗೆ ಅವಳು ತುಂಬಾ ಚೆನ್ನಾಗಿ ಓದಿರ್ಬೇಕಂತೆ ಅಂತ ಹೇಳಿದ್ದಕ್ಕೆ, ಅದ್ರ ಜೊತೆಗೆ ಮನೆ ಎಲ್ಲಾ ಕೆಲ್ಸನೂ ಅಮ್ಮನೇ ನೋಡ್ಕೊಳ್ತಾಳೆ ಅಂತ ಹೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದು. ಇಲ್ಲ ಅಂದಿದ್ರೆ ಇಲ್ಲಿನ ವಾತಾವರಣ ಹೀಗಿದೆ ಅಂತ ಗೊತ್ತಾಗಿದ್ರೆ ಇಷ್ಟೆಲ್ಲ ಓದ್ಕೊಂಡು ನಾನ್ ನಿಮ್ಮನೆ ಚಾಕ್ರಿ ಮಾಡೋದಕ್ಕೆ ಒಪ್ಕೋತಿದ್ನಾ? ಅಂದ್ರೆ ಇದೆಲ್ಲ ಅವಂದ ಕಿತಾಪತಿ. ಇರು, ಅವನಿಗೆ ಗ್ರಹಚಾರ ಬಿಡಿಸ್ತೀನಿ ಇವಾಗ್ಲೇ. ಇದೇನೋ ಇದು, ನಿನ್ ಹೆಂಡತಿ ಬಟ್ಟೆನ ನೀನ್ ಒಗಿತಾ ಇದೆಯಲ್ಲೋ? ಅಯ್ಯಯ್ಯೋ ದೇವ್ರೇ!
ಇನ್ನೇನಮ್ಮ ಮಾಡ್ಲಿ, ಎಲ್ಲಾನು ನಿನ್ನಿಂದಾನೇ ಆಗಿರೋದು. ಓದಿರೋ ಹುಡುಗಿನೇ ಬೇಕು, ಓದಿರೋ ಹುಡುಗಿನೇ ಬೇಕು ಅಂತ ಹಠ ಮಾಡಿದೆ. ಇವಾಗ ನೋಡು, ಇರೋ ಬರೋ ಎಲ್ಲ ಕೆಲಸನೂ ನಾನೇ ಮಾಡಿ ಸಾಯ್ಬೇಕು.
ಅಯ್ಯೋ, ನೀನ್ ಯಾಕೋ ಮಾಡ್ತೀಯಾ? ನಿನ್ ಹೆಂಡತಿ ಇಲ್ವೇನೋ, ಅವಳ ಹತ್ರನೇ ಕೆಲಸ ಮಾಡ್ಸೋ.
ಅಯ್ಯೋ ಸಾಕು ಸುಮ್ಮನಿರಮ್ಮ. ಅವಳು ಅಷ್ಟೆಲ್ಲ ಓದ್ಕೊಂಡು ಅಷ್ಟೆಲ್ಲ ಫ್ಯಾಷನ್ ಆಗಿರೋಳು ನಿನ್ನ ಮನೆ ಕೆಲಸ ಮಾಡ್ತಾಳ ಹೇಳು? ಅದೇ ಹಳ್ಳಿ ಹುಡುಗಿ ಆಗಿದ್ದಿದ್ರೆ ಎಷ್ಟು ನಯ ವಿನಯ ಇರ್ತಿತ್ತು, ಎಲ್ಲ ಕೆಲಸನೂ ಅವಳೇ ಮಾಡ್ಕೊಂಡು ಹೋಗ್ತಿದ್ಲು.
ಮನೆಗೆ ಸೊಸೆ ಬಂದ್ರೂ ಕೂಡ ಎಲ್ಲ ಕೆಲಸನೂ ಕೋಮತಿನೇ ಮಾಡ್ಬೇಕಾಗಿರುತ್ತೆ. ದಿನ ಕಳೆದಾಗೂ ಸೊಸೆ ಕಾಟ ಜಾಸ್ತಿನೇ ಆಗುತ್ತೆ. ಅತ್ತೆಗೆ ಸ್ವಲ್ಪನೂ ಮರ್ಯಾದೆ ಕೊಡ್ತಾ ಇರಲ್ಲ. ಈ ವಿಷಯ ಊರು ಮನೆ ಕೇರಿ ಎಲ್ರಿಗೂ ಗೊತ್ತಾಗ್ಬಿಡತ್ತೆ. ಓಹೋ ಗೋಮತಿ, ಮಗನಿಗೆ ಓದಿರೋ ಸೊಸೆನೇ ಬೇಕು ಅಂತ ಮದ್ವೆ ಮಾಡಿದ್ರಿ. ಹಳ್ಳಿ ಹೆಣ್ಮಕ್ಳನ್ನ ಓದು ಬರಹ ಬರ್ದೇ ಇರೋರು ಅಂತ ಭಾರಿ ಅವಮಾನ ಮಾಡ್ತಾ ಇದ್ರಿ. ಇವಾಗ ನಿಮ್ ಸೊಸೆ ವಿದ್ಯಾವಂತ ಸೊಸೆ ಹೇಗಿದ್ದಾಳೋ? ಅದು ಅಯ್ಯೋ, ಅವಳಂತೂ ತುಂಬಾ ಒಳ್ಳೆ ಹುಡುಗಿ. ಅಂತ ಹುಡುಗಿ ಸಿಕ್ಕಿರೋದು ನಮ್ಮ ಅದೃಷ್ಟ. ಸಾಕ್ ಸಾಕು ಹೋಗ್ಲಿದ್ದು. ನಿಮ್ ಸೊಸೆ ಹೇಗೆ ಅನ್ನೋದು ಇಡೀ ಊರಿಗೆ ಗೊತ್ತಾಗಿದೆ ಬಿಡಿ. ನೀವೇನ್ ಮ್ಯಾನೇಜ್ ಮಾಡೋದ್ ಬೇಡ. ಓದಿರೋ ಸೊಸೆನೆ ಬೇಕು, ಓದಿರೋ ಸೊಸೆನೆ ಬೇಕು ಅಂತ ಸೊಸೆ ಮಾಡ್ಕೊಂಡ್ರಿ ಅಲ್ಲ ಕಣ್ರಿ. ಅಷ್ಟೆಲ್ಲ ಓದಿರೋ ಹುಡುಗಿ ನಿಮ್ಮನೆ ಚಾಕ್ರಿ ಯಾಕ್ರಿ ಮಾಡ್ತಾಳೆ? ಹಳ್ಳಿ ಹೆಣ್ಮಕ್ಳು ವಿದ್ಯೆ ಕಡಿಮೆ ಅಂತ ಅಷ್ಟೆಲ್ಲ ಅವಮಾನ ಮಾಡ್ತಾ ಇದ್ರಿ. ತಿಳ್ಕೊಳ್ಳಿ ಇವಾಗ್ಲಾದ್ರೂ, ಹಳ್ಳಿ ಹೆಣ್ಮಕ್ಳಿಗೆ ವಿದ್ಯೆ ಕಡಿಮೆ ಇದ್ರೂನು ವಿವೇಕ ಚೆನ್ನಾಗೇ ಇರುತ್ತೆ. ನಿಮ್ ಹಿರಿ ಸೊಸೆ ಅವಳ ಗಂಡನ್ ಜೊತೆ ಅದ್ ಎಷ್ಟ್ ಚೆನ್ನಾಗಿ ಸಂಸಾರ ಮಾಡ್ತಿದ್ದಾಳೆ ಅಂತ ಒಂದಿನ ಹೋಗಿ ನೋಡ್ಕೊಂಬನ್ನಿ. ಓದಿರೋ ಫ್ಯಾಷನ್ ಸಿಟಿ ಹುಡುಗಿನೇ ಬೇಕು ಅಂತ ಎರಡನೇ ಮಗನಿಗೆ ಮದ್ವೆ ಮಾಡಿದ್ರಿ. ಪಾಪ ನಿಮ್ ಮಗನ್ ಕೈಯಲ್ಲೇ ಎಲ್ಲ ಕೆಲ್ಸನೂ ಮಾಡಿಸ್ತಿದ್ದಾಳೆ ಅವಳು ಇವಾಗ. ಹಿರಿ ಮಗನ್ ಸೊಸೆನ ಇವಾಗ್ಲಾದ್ರೂ ಹೋಗಿ ಕರ್ಕೊಂಡ್ ಬನ್ನಿ.
ಮಗ್ನೆ, ನನ್ನಿಂದಾನೇ ನಿನ್ನ ಜೀವನ ಹಾಳಾಯ್ತು ಅನ್ಸುತ್ತೆ ಅಲ್ವೇನೋ? ನನಗೆ ಕ್ಷಮಿಸ್ಬಿಡು ಮಗ್ನೆ.
ಅಮ್ಮ, ಇವಾಗ ಅದೆಲ್ಲ ಸರಿ ಮಾಡೋದಕ್ಕಾಗಲ್ಲ ಬಿಡು. ಹೋಗ್ಲಿ, ಅಣ್ಣ ಅದಕ್ಕೇನಾದರೂ ಮನೆಗೆ ಕರಿಯಮ್ಮ. ಅದಕ್ಕೆ ಇರೋದನ್ನ ನೋಡಿ ರೇಖಾನೂ ಸರಿ ಹೋಗ್ತಾಳೆ.
ಮಗನ್ ಮಾತು ಕೇಳಿ ಗೋಮತಿಗೂ ಅದೇ ಸರಿ ಅನ್ಸುತ್ತೆ. ಹಾಗಾಗಿ ಹಿರಿ ಮಗ ಸೊಸೆನ ಮನೆ ಕರಿತಾಳೆ. ಅರೆ ರೇಖಾ, ನೀನಿಲ್ಲಿ? ಅಂದ್ರೆ ನಿನಗೆ ಇವಳು ಮೊದ್ಲೇನೆ ಗೊತ್ತಿತ್ತಾ?
ಅದು ಅದು ಅಮ್ಮ, ರೇಖಾ ಕೂಡ ಹಳ್ಳಿ ಹುಡುಗಿನೇ. ಅವಳು ಸೆಕೆಂಡ್ PU ಅಷ್ಟೇ ಅಮ್ಮ ಓದಿರೋದು. ಮನೇಲಿ ಏನೋ ಪ್ರಾಬ್ಲಮ್ ಅಂತ ಓದೋಕ್ಕಾಗಿಲ್ವಂತೆ. ಅದಕ್ಕೆ ಮನೆ ಹತ್ರನೇ ಇವಳ ಮನೆ ಕೂಡ ಇರೋದು. ನೀನು ಸಿಟಿ ಹುಡುಗಿನೇ ಬೇಕು, ಓದಿರೋಳೆ ಬೇಕು, ಫ್ಯಾಷನ್ ಆಗಿರಬೇಕು ಅಂದ್ಯಲ್ಲ, ಅದಕ್ಕೆ ಸುಳ್ಳು ಹೇಳ್ದೆ. ನನ್ನ ಕ್ಷಮಿಸ್ಬಿಡಮ್ಮ, ನಮ್ಮಿಬ್ಬರನ್ನು ಕ್ಷಮಿಸ್ಬಿಡು.
ಅಂದ್ರೆ ಇಷ್ಟೆಲ್ಲ ನನಗೆ ಸುಳ್ಳು ಹೇಳಿದ್ದೀರಾ ಅಂತ ಆಯ್ತು. ನನಗೆ ಮೋಸ ಮಾಡಿದ್ದಕ್ಕೆ, ಇಷ್ಟು ದಿನ ನನಗೆ ಕಾಟ ಕೊಟ್ಟಿದ್ದಕ್ಕೆ ನಿಮ್ಮ ಹೆಂಡ್ತಿರ್ನ ನೀವೇ ಮಾಸ್ಟರ್ ಡಿಗ್ರಿ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಈ ಮನೇಲಿ ಇರೋದಕ್ಕೆ ಯಾರಿಗೂ ಜಾಗ ಬಿಡೋದಿಲ್ಲ ನಾನು. ಇದೇ ನಾನು ಕೊಡ್ತಾ ಇರೋ ಪನಿಷ್ಮೆಂಟ್ ನಿಮಗೆ. ದಿವ್ಯಾ ರಘು ಅನ್ನೋರು ಕಮೆಂಟ್ ಮಾಡಿದರು, ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡಿ ಅಂತ. ನಿನ್ನೆ ವಿಶ್ ಮಾಡೋಕ್ಕಾಗಿರಲಿಲ್ಲ, ಸಾರಿ. ಹಾಗಾಗಿ ಇವತ್ತು ವಿಶ್ ಮಾಡ್ತಾ ಇದ್ದೀನಿ. Wish happy wedding anniversary. ಹಾಗೆ ಭಾನುಪ್ರಿಯಾ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ಹೇಳಿ ಅಂತ. ಹಾಯ್ ಭಾನುಪ್ರಿಯಾ, ಹೇಗಿದ್ದೀರಾ? ಅನುಗೋಪಿ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ಹೇಳಿ ಅಂತ. ಹಾಯ್ ಅನುಗೋಪಿ, ಹೇಗಿದ್ದೀರಾ? ಹಾಗೆ ಐಶ್ವರ್ಯ ಅನ್ನೋರು ಕಮೆಂಟ್ ಮಾಡಿದರು, ಬರ್ಡೇ ಇದೆ ವಿಶ್ ಮಾಡಿ ಅಂತ. Hi Aishwarya, wish happy birthday. Bhavya ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಮಗನಿಗೆ ಹಾಯ್ ಹೇಳಿ ಅಂತ. ಹಾಯ್ ದರ್ಶನ್, ಹೇಗಿದ್ದೀರಾ? ಅಂಜಲಿ ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಬ್ರದರ್ಸಿಗೆ ಹಾಯ್ ಹೇಳಿ ಅಂತ. Hi Anirudh, hi Anudeep, hi Skanda. ಹಾಗೆ ಸೋನು ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಸೋನು, ಹೇಗಿದ್ದೀರಾ? ಸಂಜನಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಸಂಜನಾ, ಹೇಗಿದ್ದೀರಾ? ಹಾಗೆ ಲಕ್ಷ್ಮೀ ರವಿಕುಮಾರ್ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಲಕ್ಷ್ಮೀ ರವಿಕುಮಾರ್, ಹೇಗಿದ್ದೀರಾ? ರುಚಿತಾ ಅನ್ನೋರು ಕಮೆಂಟ್ ಮಾಡಿದ್ರು, ಮೋಹನ್ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಮೋಹನ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.